ಮಾಲತಿ ಮೂವತ್ತೈದು ವರ್ಷದ ಮಹಿಳೆ. ಮದುವೆಯಾಗಿ ಹತ್ತು ವರ್ಷಗಳು ಕಳೆದಿದ್ದರೂ ಆಕೆಯ ಗಂಡ ರಮೇಶ್ನೊಂದಿಗಿನ ಸಂಬಂಧ ಬರೀ ನಿರಸಕ್ತಿಯಿಂದ ಕೂಡಿತ್ತು. ರಮೇಶ್ ಖಾಸಗಿ ಕಂಪನಿಯ ಅಕೌಂಟೆಂಟ್ ಆಗಿ ಕೆಲಸ ಮುಗಿಸಿ ದಣಿದು ಬರುತ್ತಿದ್ದರು ಮತ್ತು ಹೆಚ್ಚಾಗಿ ಸುಮ್ಮನಿರುತ್ತಿದ್ದರು. ಬಹುಶಃ ಅವರು ಮಾಲತಿಯನ್ನು ಜೀವನದ ಒಂದು ಕರ್ತವ್ಯವೆಂದು ಸ್ವೀಕರಿಸಿದ್ದರೆ ಹೊರತು ಪ್ರೀತಿಯಿಂದಲ್ಲ. ಕಳೆದ ಕೆಲವು ವಾರಗಳಿಂದ ಮಾಲತಿಯ ಹೊಟ್ಟೆಯಲ್ಲಿ ವಿಚಿತ್ರವಾದ ಭಾರ ಮತ್ತು ನೋವು ಕಾಣಿಸಿಕೊಳ್ಳುತ್ತಿತ್ತು. ಮೊದಲಿಗೆ ಅದನ್ನು ನಿರ್ಲಕ್ಷಿಸಿದ್ದಳು. ಆದರೆ ನೋವು ಹೆಚ್ಚಾದಾಗ ಕಚೇರಿಯ ಸಹೋದ್ಯೋಗಿ ಶ್ರುತಿ ಡಾಕ್ಟರ್ ವಿನಯ್ ಅವರನ್ನು ಭೇಟಿಯಾಗಲು ಸಲಹೆ ನೀಡಿದಳು. ಅವರು ಬಹಳ ಒಳ್ಳೆಯ ಮತ್ತು ತಾಳ್ಮೆಯುಳ್ಳ ವ್ಯಕ್ತಿ, ಅವರ ಬಳಿ ಯಾವುದೇ ಮುಜುಗರ ಇರುವುದಿಲ್ಲ ಎಂದಿದ್ದಳು. ಮಾಲತಿಗೆ ಡಾಕ್ಟರ್ ವಿನಯ್ ಹೆಸರು ಅನೇಕ ಬಾರಿ ಕೇಳಿದ್ದರು. ಗಂಡಸು ಡಾಕ್ಟರ್ ಬಳಿ ಹೋಗಲು ಸಂಕೋಚ ಪಡುತ್ತಿದ್ದಳು. ಸಣ್ಣ ಪಟ್ಟಣದಲ್ಲಿ ಹೆಂಗಸರು ಗಂಡಸು ಡಾಕ್ಟರ್ ಬಳಿ ಹೋದರೆ ಜನರ ಬಾಯಿಗೆ ಆಹಾರವಾಗುತ್ತಾರೆ ಎಂಬ ಭಯವಿತ್ತು. ಆದರೆ ನೋವಿನಿಂದ ಕಣ್ಣಲ್ಲಿ ನೀರು ಬಂದಾಗ ಇನ್ನು ಸಹಿಸಲು ಸಾಧ್ಯವಿಲ್ಲವೆಂದು ನಿರ್ಧರಿಸಿದಳು. ಮರುದಿನ ಶ್ರುತಿ ತನ್ನ ಕಾರಿನಲ್ಲಿ ಮಾಲತಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದಳು. ಡಾಕ್ಟರ್ ವಿನಯ್ ಅವರ ಕ್ಲಿನಿಕ್ ದೊಡ್ಡದಾಗಿತ್ತು, ಆದರೆ ಅಚ್ಚುಕಟ್ಟಾಗಿ ಮತ್ತು ಸಮಾಧಾನಕರವಾಗಿತ್ತು. ಕಾಯುವ ಕೋಣೆಯಲ್ಲಿ ಕೆಲವೇ ರೋಗಿಗಳು ಕುಳಿತಿದ್ದರು. ಎಲ್ಲರ ನೋಟದಲ್ಲಿ ಅವರವರ ದುಗುಡಗಳನ್ನು ಮರೆಮಾಚಿಕೊಂಡಂತೆ ಕಾಣುತ್ತಿತ್ತು. ಮಾಲತಿಯ ನಂಬರ್ ಬಂದಾಗ ಅವಳ ಕೈಗಳು ಬೆವಿತು ನಡುಗುತ್ತಿದ್ದವು. ಅವಳು ಬಾಗಿಲು ತೆರೆದು ಒಳ ಹೋದಾಗ ನೀಲಿ ಬಣ್ಣದ ಶರ್ಟ್ ಹಾಕಿದ ಡಾಕ್ಟರ್ ವಿನಯ್ ಮೇಜಿನ ಬಳಿ ಕುಳಿತಿದ್ದರು. ತಲೆಗೆ ಕ್ಯಾಪ್, ಸ್ವಲ್ಪ ಗಡ್ಡ ಮತ್ತು ಮೃದುವಾದ ಕಣ್ಣುಗಳು. ವಯಸ್ಸು ಸುಮಾರು ನಲವತ್ತು ಇರಬಹುದು. ಮಾಲತಿ ಎಂದು ಅವರು ಫೈಲ್ ನೋಡುತ್ತಾ ಕೇಳಿದರು. ಹೌದು ಎಂದು ಮಾಲತಿ ತಡಬಡಾಯಿಸುತ್ತಾ ಹೇಳಿದಳು. ಹೆದರಬೇಡಿ, ಆರಾಮವಾಗಿ ನಿಮಗೆ ಏನಾಗುತ್ತಿದೆ ಎಂದು ಹೇಳಿ ಎಂದರು. ಮಾಲತಿ ತಲೆ ತಗ್ಗಿಸಿ ಕೆಲವು ದಿನಗಳಿಂದ ಹೊಟ್ಟೆಯಲ್ಲಿ ಭಾರ ಮತ್ತು ಸ್ವಲ್ಪ ನೋವು ಇದೆ ಎಂದಳು. ಅವರು ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿ ನಿಮ್ಮ ಹೊಟ್ಟೆಯನ್ನು ಒಮ್ಮೆ ಪರೀಕ್ಷಿಸಬೇಕಾಗುತ್ತದೆ, ಆಗಲೇ ನಿಜವಾದ ಕಾರಣ ತಿಳಿಯಲು ಸಾಧ್ಯ ಎಂದರು. ಮಾಲತಿ ತಕ್ಷಣ ನಡುಗುತ್ತಾ, ಬೇಡ ಡಾಕ್ಟರ್, ದಯವಿಟ್ಟು ಏನಾದರೂ ಔಷಧಿ ಕೊಡಿ ಎಂದು ಬೇಡಿಕೊಂಡಳು. ಆಕೆಯ ಕೆನ್ನೆಗಳು ನಾಚಿಕೆಯಿಂದ ಕೆಂಪಾಗಿದ್ದವು. ಕೋಣೆಯಲ್ಲಿ ಎಸಿ ಇದ್ದರೂ ಬೆವರು ಹರಿಯುತ್ತಿತ್ತು. ನಿಮಗೆ ನಾಚಿಕೆಯಾಗುತ್ತದೆ ಎಂದು ನನಗೆ ಅರ್ಥವಾಗುತ್ತದೆ, ಅವರು ಸಮಾಧಾನವಾಗಿ ಹೇಳಿದರು. ನಿಮಗೋಸ್ಕರ ನಾನು ಮಹಿಳಾ ಸಹಾಯಕಿಯನ್ನು ಕರೆಯಲು ಸಿದ್ಧನಿದ್ದೇನೆ. ಮಾಲತಿ ಬೇಡ, ನಾನು ಒಪ್ಪಿಕೊಳ್ಳುತ್ತೇನೆ ಎಂದಳು. ಅವರು ಸ್ವಲ್ಪ ಸಮಯ ಸುಮ್ಮನಾಗಿ, ನೀವು ಪಕ್ಕದ ಕೋಣೆಗೆ ಹೋಗಿ ಅಲ್ಲಿರುವ ಬೆಡ್ ಮೇಲೆ ಮಲಗಿ, ನಾನು ಬರುತ್ತೇನೆ ಎಂದರು. ಆ ಕೋಣೆಯಲ್ಲಿ ಕೇವಲ ಒಂದು ಪರೀಕ್ಷಾ ಟೇಬಲ್ ಇತ್ತು. ಮಾಲತಿ ಒಳಗೆ ಹೋಗುತ್ತಿದ್ದಂತೆ ಸಾವಿರಾರು ಕಣ್ಣುಗಳು ನನ್ನನ್ನು ನೋಡುತ್ತಿವೆ ಎಂದು ಅನಿಸಿತು. ತನ್ನ ಸೀರೆಯು ತನ್ನ ವೈರಿಯಂತೆ ಕಾಣಿಸುತ್ತಿತ್ತು. ನಡುಗುವ ಕೈಗಳಿಂದ.
ಸೀರೆ ಸರಿಪಡಿಸಿಕೊಂಡು ಮಲಗಿದಳು. ಹೃದಯದ ಬಡಿತ ಜೋರಾಗಿ ಕೇಳಿಸುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಡಾಕ್ಟರ್ ವಿನಯ್ ಒಳಗೆ ಬಂದರು. ರಿಲ್ಯಾಕ್ಸ್ ಮಾಡಿ, ಪರೀಕ್ಷೆಗೆ ಕೆಲವೇ ನಿಮಿಷಗಳು ಬೇಕಾಗುತ್ತದೆ ಎಂದು ಹೇಳಿದರು. ಮಾಲತಿ ಕಣ್ಣು ಮುಚ್ಚಿಕೊಂಡಳು. ಅವರ ಸ್ಪರ್ಶ ಬಹಳ ಮೃದುವಾಗಿತ್ತು ಮತ್ತು ಜಾಗರೂಕತೆಯಿಂದ ಕೂಡಿತ್ತು. ಆದರೆ ಮನಸ್ಸು ಮಾತ್ರ ನಡುಗುತ್ತಿತ್ತು. ಪರೀಕ್ಷೆ ಮುಗಿದ ನಂತರ ಮಾಲತಿ ಸೀರೆ ಸರಿಪಡಿಸಿಕೊಂಡು ಹೊರಗೆ ಬಂದಳು. ವಿನಯ್ ಲ್ಯಾಪ್ಟಾಪ್ನಲ್ಲಿ ಏನನ್ನು ಟೈಪ್ ಮಾಡಿ, ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಅದನ್ನು ಸರಿಯಾದ ಸಮಯಕ್ಕೆ ಪತ್ತೆ ಮಾಡಲಾಗಿದೆ ಎಂದರು. ಇದು ಗಂಭೀರವೇ ಎಂದು ಮಾಲತಿ ಸಣ್ಣ ಧ್ವನಿಯಲ್ಲಿ ಕೇಳಿದಳು. ಒಂದು ವೇಳೆ ನಿರ್ಲಕ್ಷಿಸಿದರೆ ಆಗಬಹುದು, ಆದರೆ ಹೆದರಬೇಡಿ, ನಾನು ನಿಮಗೆ ಔಷಧಿ ಕೊಡುತ್ತೇನೆ ಮತ್ತು ಆಹಾರ ಕ್ರಮಗಳನ್ನು ಹೇಳುತ್ತೇನೆ ಎಂದರು. ಆಮೇಲೆ ಅವರು, ನೀವು ಇತ್ತೀಚೆಗೆ ಬಹಳಷ್ಟು ಟೆನ್ಷನ್ ತೆಗೆದುಕೊಳ್ಳುತ್ತಿದ್ದೀರಾ ಎಂದು ಕೇಳಿದರು. ಮಾಲತಿ, ಗೊತ್ತಿಲ್ಲ ಡಾಕ್ಟರ್, ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತದೆ, ಬಹುಶಃ ಅದರಿಂದ ಆಗಿರಬಹುದು ಎಂದಳು. ಅವರು ಮಾಲತಿಯ ಕಣ್ಣುಗಳಲ್ಲಿ ನೋಡಿದರು. ಅವರ ನೋಟ ತೀಕ್ಷ್ಣವಾಗಿತ್ತು. ಸರಿ, ಕಾಳಜಿ ವಹಿಸಿ, ಒಂದು ವಾರದ ನಂತರ ಮತ್ತೆ ಬನ್ನಿ ಎಂದು ಹೇಳಿದರು. ಮಾಲತಿ ಔಷಧಿ ತೆಗೆದುಕೊಂಡು ಹೊರಗೆ ಬಂದಳು. ಆದರೆ ಏನೋ ಒಂದು ಅವಳನ್ನು ಒಳಗಿನಿಂದ ಚುಚ್ಚುತ್ತಿತ್ತು. ಡಾಕ್ಟರ್ ವಿನಯ್ ಅವರ ಕಣ್ಣುಗಳಲ್ಲಿನ ಆ ಕಾಳಜಿ ಅವಳ ಮನೆಯ ವಾತಾವರಣದಲ್ಲಿ ಮಾಯವಾಗಿತ್ತು. ಮುಂದಿನ ಕೆಲವು ದಿನಗಳು ಬಹಳ ವಿಚಿತ್ರವಾಗಿ ಕಳೆದು ಹೋದವು. ಹೊಟ್ಟೆಯ ನೋವು ಕಡಿಮೆಯಾದರೂ ಮನಸ್ಸಿನ ಒಂದು ಭಾಗವು ಹೆಚ್ಚು ದುಗಡದಿಂದ ಕೂಡಿತ್ತು. ಕನ್ನಡಿಯ ಮುಂದೆ ನಿಂತಾಗ ಅಪರಿಚಿತ ಹೆಂಗಸೊಬ್ಬಳು ಕಾಣಿಸುತ್ತಿದ್ದಳು. ಡಾಕ್ಟರ್ ವಿನಯ್ ಅವರ ಮೃದುವಾದ ಮಾತುಗಳು ಪದೇ ಪದೇ ನೆನಪಾಗುತ್ತಿದ್ದವು. ಆ ಭೇಟಿಯ ನಂತರ ಅವಳಿಗೆ ತನ್ನೊಂದಿಗೆ ಸುಳ್ಳು ಹೇಳಿಕೊಳ್ಳುವುದು ಮತ್ತಷ್ಟು ಕಷ್ಟವಾಗಿತ್ತು. ಒಂದು ವಾರದ ನಂತರ ಮಾಲತಿ ಮತ್ತೆ ಆಸ್ಪತ್ರೆಗೆ ಹೋದಳು. ಈ ಬಾರಿ ಅವಳು ಒಬ್ಬಂಟಿಯಾಗಿದ್ದಳು. ವೇಟಿಂಗ್ ರೂಮಿನಲ್ಲಿ ಕುಳಿತು ಏನು ಮಾತನಾಡಲಿ, ಹೇಗೆ ಮಾತನಾಡಲಿ, ಈಗ ದೇಹಕ್ಕಿಂತ ಹೆಚ್ಚಾಗಿ ಮನಸ್ಸು ನರಳುತ್ತಿದೆ ಎಂದು ಹೇಗೆ ಹೇಳಲಿ ಎಂದು ಯೋಚಿಸುತ್ತಿದ್ದಳು ಮಾಲತಿ ಎಂದು ಅವರ ಧ್ವನಿ ಕೇಳಿಸಿತು. ಮಾಲತಿ ನಗಲು ಪ್ರಯತ್ನಿಸಿದಳು, ಆದರೆ ಸಾಧ್ಯವಾಗಲಿಲ್ಲ. ಈಗ ಹೇಗಿದ್ದೀರಿ? ಅವರು ಎಂದಿನಂತೆ ಕಾಳಜಿಯ ನಗುವಿನೊಂದಿಗೆ ಕೇಳಿದರು. ಸ್ವಲ್ಪ ಪರವಾಗಿಲ್ಲ ಎಂದು ಮಾಲತಿ ತಲೆ ತಗ್ಗಿಸಿದಳು. ನಿಮಗೆ ಬೇಸರವಾಗದಿದ್ದರೆ ನಾನು ಏನನ್ನಾದರೂ ಕೇಳಬಹುದೇ ಎಂದು ಅವರು ಕೇಳಿದರು. ಹೇಳಿ ಎಂದು ಮಾಲತಿ ಆಶ್ಚರ್ಯಗೊಂಡಳು. ನೀವು ಬಹಳ ಸುಸ್ತಾಗಿ ಕಾಣುತ್ತಿದ್ದೀರಿ. ಕೇವಲ ಆರೋಗ್ಯದಿಂದಾಗಿ ಮಾತ್ರ ಅಲ್ಲ, ನಿಮ್ಮ ಮುಖದಲ್ಲಿ ಏನೋ ಅಸಮಾಧಾನವಿದೆ. ಇಲ್ಲ, ಅಂಥದ್ದೇನಿಲ್ಲ ಎಂದು ಮಾಲತಿ ಸುಳ್ಳು ಹೇಳಿದಳು. ಸರಿ ಎಂದರು ನಂತರ ನಿಧಾನವಾಗಿ, ಈಗ ನಿಮಗೆ ಬೇರೆ ಏನಾದರೂ ತೊಂದರೆ ಇದೆಯೇ ಎಂದು ಕೇಳಿದರು. ಇಲ್ಲ, ಹೊಟ್ಟೆ ಈಗ ಚೆನ್ನಾಗಿದೆ. ಆದರೆ ಕೆಲವೊಮ್ಮೆ ರಾತ್ರಿ ಬಹಳ ಕಷ್ಟವಾಗುತ್ತದೆ, ನಿದ್ರೆ ಬರುವುದಿಲ್ಲ, ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನೀವು ನಿಮ್ಮ ಜೀವನದಲ್ಲಿ ಸಂತೃಪ್ತರಾಗಿದ್ದೀರಾ? ಈ ಪ್ರಶ್ನೆಯನ್ನು ಡಾಕ್ಟರ್ ಕೇಳುತ್ತಿಲ್ಲ. ಬದಲಿಗೆ ಒಬ್ಬ ಗೆಳೆಯ ಕೇಳುತ್ತಿದ್ದಾನೆ ಎಂದು ಮಾಲತಿಗೆ ಅನಿಸಿತು. ನನಗೆ ಗೊತ್ತಿಲ್ಲ. ಅವಳ ಧ್ವನಿ ತಡವರಿಸಿತು. ವಿನಯ್ ಸುಮ್ಮನಾದರು. ಸ್ವಲ್ಪ ಸಮಯದ ನಂತರ ಅವರು, ನೋಡಿ ಮಾಲತಿ, ಚಿಕಿತ್ಸೆ ಕೇವಲ ದೇಹಕ್ಕೆ ಮಾತ್ರವಲ್ಲ, ಕೆಲವೊಮ್ಮೆ ಮನಸ್ಸಿಗೂ ಚಿಕಿತ್ಸೆ ನೀಡಬೇಕಾಗುತ್ತದೆ. ಆ ಚಿಕಿತ್ಸೆಗಾಗಿ ಔಷಧಿಯಲ್ಲ, ಕೇಳುವ ಒಬ್ಬ ಆತ್ಮೀಯ ವ್ಯಕ್ತಿ ಬೇಕಾಗುತ್ತದೆ ಎಂದರು. ಮಾಲತಿ ಅವರ ಕಡೆ ನೋಡಿದಳು. ಅವರ ಕಣ್ಣುಗಳು ನಾನು ಕೇಳಿಸಿಕೊಳ್ಳಬಲ್ಲೆ ಎಂದು ಹೇಳುತ್ತಿದ್ದವು. ಮುಂದಿನ ಕೆಲವು ನಿಮಿಷಗಳಲ್ಲಿ ನಾವು ಇಬ್ಬರೂ ಸುಮ್ಮನಿದ್ದೇವೆ. ಮಾಲತಿ ಅವರನ್ನು ಮೊದಲ ಬಾರಿಗೆ ಗಮನವಿಟ್ಟು ನೋಡಿದಳು. ಅವರು ಕೇವಲ ಡಾಕ್ಟರ್ ಆಗಿರಲಿಲ್ಲ, ಯಾವುದೋ ಒಂದು ಮುಗಿಯದ ಕಥೆಯ ಭಾಗದಂತೆ ಕಾಣುತ್ತಿದ್ದರು. ನೀವು ಬಹಳ ಸಹಾನುಭೂತಿಯುಳ್ಳ ವ್ಯಕ್ತಿಯಂತೆ ಕಾಣುತ್ತೀರಿ ಎಂದು ಮಾಲತಿ ನಿಧಾನವಾಗಿ ಹೇಳಿದಳು. ಬಹುಶಃ ನಾನು ಸಹ ಬಹಳಷ್ಟು ಅನುಭವಿಸಿದ್ದೇನೆ ಅದಕ್ಕೆ ಎಂದು ಅವರು ತಲೆ ತಗ್ಗಿಸಿದರು. ಏನು ಅನುಭವಿಸಿದ್ದೀರಿ? ಮಾಲತಿ ಆಶ್ಚರ್ಯದಿಂದ ಕೇಳಿದಳು. ನಾನು ನನ್ನ ಹೆಂಡತಿಯನ್ನು ಕಳೆದುಕೊಂಡಿದ್ದೇನೆ ಎಂದರು. ಅವಳು ಐದು ವರ್ಷಗಳ ಹಿಂದೆ ಕ್ಯಾನ್ಸರ್ನಿಂದ ತೀರಿಕೊಂಡಳು. ಅಂದಿನಿಂದ ನಾನು ನನ್ನನ್ನು ಬರೀ ರೋಗಿಗಳನ್ನು ನೋಡಿಕೊಳ್ಳುವುದರಲ್ಲಿ ತೊಡಗಿಸಿಕೊಂಡಿದ್ದೇನೆ. ಬಹುಶಃ ಅದಕ್ಕಾಗಿಯೇ ನಿಮ್ಮೊಂದಿಗೆ ನಾನು ಬೇರೆ ರೀತಿಯಲ್ಲಿ ಮಾತನಾಡುತ್ತಿದ್ದೇನೆ. ಮಾಲತಿ ಆಶ್ಚರ್ಯಚಕಿತಳಾದಳು. ಆ ದಿನ ಅವರು ಮೊದಲ ಬಾರಿಗೆ ಮಾತನಾಡಿದ್ದು ಡಾಕ್ಟರ್ ಮತ್ತು ರೋಗಿಯಂತೆ ಅಲ್ಲ, ಇಬ್ಬರು ಮನುಷ್ಯರಂತೆ. ಆಸ್ಪತ್ರೆಯಿಂದ ಹೊರಗೆ ಬಂದಾಗ ಮಾಲತಿಯ ದೇಹ ಹಗುರವಾಗಿತ್ತು, ಆದರೆ ಮನಸ್ಸು ಭಾರವಾಗಿತ್ತು. ಏಕೆಂದರೆ ಈಗ ನೋವಿಗೆ ಒಂದು ಹೆಸರಿತ್ತು, ಒಂಟಿತನ. ಆ ದಿನದ ನಂತರ ಡಾಕ್ಟರ್ ವಿನಯ್ ಅವರ ಹೆಸರು ಮಾಲತಿಯ ಮನಸ್ಸಿನಲ್ಲಿ ಕೇವಲ ಡಾಕ್ಟರ್ ಎಂದು ಉಳಿಯಲಿಲ್ಲ. ಈಗ ಅವರು ಆಕೆಯ ಮನಸ್ಸಿನ ಗೊಂದಲಗಳಲ್ಲೂ ಬರುತ್ತಿದ್ದರು ಮತ್ತು ಕನಸುಗಳಲ್ಲೂ ಕಾಣಿಸಿಕೊಳ್ಳುತ್ತಿದ್ದರು. ನನಗೇಕೋ ಆ ಭಾವನೆಯನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ಸಂಜೆ ಮಾಲತಿ ಆಸ್ಪತ್ರೆಯ ಹೊರಗೆ ನಿಂತಿದ್ದಳು. ಅಪಾಯಿಂಟ್ಮೆಂಟ್ ಇರಲಿಲ್ಲ, ಬರೀ ಒಂದು ನೆಪಬೇಕಿತ್ತು. ನರ್ಸ್ ಕೇಳಿದಾಗ ಬರೀ ರಿಪೋರ್ಟ್ ತೋರಿಸಬೇಕಿತ್ತು ಎಂದು ಸುಳ್ಳು ಹೇಳಿದಳು. ಸುಳ್ಳು ಹೇಳುವುದು ಈಗ ಅಸಹಾಯಕತೆಯಾಗಿ ಮಾರ್ಪಟ್ಟಿತ್ತು. ಮಾಲತಿ ಅವರ ಮುಂದೆ ಕುಳಿತಾಗ ಅವರು, ನೀವು ಇದ್ದಕ್ಕಿದ್ದಂತೆ ಎಂದು ಕೇಳಿದರು. ರಿಪೋರ್ಟ್ ತೋರಿಸಬೇಕಿತ್ತು, ನಿಜ ಹೇಳಬೇಕೆಂದರೆ ಏನು ವಿಶೇಷವಿಲ್ಲ ಎಂದು ಮಾಲತಿ ತಲೆ ತಗ್ಗಿಸಿದಳು. ಅವರು ರಿಪೋರ್ಟ್ ತೆಗೆದುಕೊಳ್ಳಲಿಲ್ಲ, ಬರೀ ಮಾಲತಿಯ ಕಣ್ಣುಗಳಲ್ಲಿ ನೋಡಿದರು. ನೀವು ಚೆನ್ನಾಗಿ ಕಾಣುತ್ತಿಲ್ಲ. ಮಾಲತಿ ಸುಮ್ಮನಾಗಿದ್ದಳು. ಮಾಲತಿ, ನೀವು ಕಾಫಿ ಕುಡಿಯುತ್ತೀರಾ ಎಂದು ಕೇಳಿದರು. ಡಾಕ್ಟರ್ ಮತ್ತು ರೋಗಿಯ ನಡುವಿನ ಗೆರೆ ಈಗ ತೆಳುವಾಗುತ್ತಿತ್ತು. ಇಲ್ಲಿ ಎಲ್ಲ ಹತ್ತಿರದಲ್ಲೇ ಒಂದು ಕ್ಯಾಫೆ ಇದೆ ಎಂದರು. ಸ್ವಲ್ಪ ಸಮಯದ ನಂತರ ಅವರು ಆಸ್ಪತ್ರೆಯಿಂದ ಹೊರಗಿದ್ದರು. ಒಂದು ಸಣ್ಣ ಕ್ಯಾಫೆ, ಎರಡು ಕಪ್ ಕಾಫಿ ಮತ್ತು ಮೌನದ ಆವರಣ. ನೀವು ಒಂಟಿಯಾಗಿದ್ದೀರಾ? ವಿನಯ್ ಕೇಳಿದರು. ಒಂದು ಕಾಲದಲ್ಲಿ ಇರಲಿಲ್ಲ, ಈಗ ಇದ್ದೇನೆ. ಮಾಲತಿಯ ಮಾತಿನಲ್ಲಿ ವಿಷಾದವಿತ್ತು. ಗಂಡ ಇದ್ದಾರೆ, ಆದರೆ ಇದು ಇಲ್ಲದಂತಾಗಿದೆ. ನಮ್ಮ ನಡುವೆ ಈಗ ಸಂಬಂಧವು ಕೇವಲ ಒಂದು ಒಪ್ಪಂದದಂತೆ ಉಳಿದಿದೆ. ವಿನಯ್ ಏನನ್ನು ಹೇಳಲಿಲ್ಲ.
ಕೇವಲ ಅವಳ ಕಡೆ ಗಮನವಿಟ್ಟು ನೋಡುತ್ತಿದ್ದರು. ಮತ್ತು ನೀವು? ಮಾಲತಿ ಕೇಳಿದಾಗ, ನಾನು ಈಗ ಏನೂ ಅಲ್ಲ, ಒಬ್ಬ ಡಾಕ್ಟರ್. ಹಗಲು ರೋಗಿಗಳನ್ನು ಗುಣಪಡಿಸುತ್ತೇನೆ ಮತ್ತು ರಾತ್ರಿ ನೆನಪುಗಳನ್ನು ಮೆಲುಕು ಹಾಕುತ್ತೇನೆ ಎಂದರು. ಆ ಸಂಜೆ ಏನೂ ಆಗಲಿಲ್ಲ, ಆದರೆ ಬಹಳಷ್ಟು ಬದಲಾಯಿತು. ಅವರ ಭೇಟಿಗಳು ಈಗ ಚಿಕಿತ್ಸೆಯಾಗಿ ಉಳಿಯಲಿಲ್ಲ, ಅವು ಈಗ ಒಂದು ಬಾಂಧವ್ಯದ ರೂಪವನ್ನು ಪಡೆಯುತ್ತಿದ್ದವು. ಒಂದು ದಿನ ಅವರು ಹೇಳಿದರು, ಮಾಲತಿ, ನಾಳೆ ನೀವು ಸ್ವಲ್ಪ ಸಮಯ ಆಸ್ಪತ್ರೆ ಮುಗಿದ ನಂತರ ಇರಲು ಸಾಧ್ಯವೇ? ನನಗೆ ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕಾಗಿದೆ. ಏನು ವಿಷಯ? ಮಾಲತಿ ಆಶ್ಚರ್ಯದಿಂದ ಕೇಳಿದಳು. ನಮ್ಮೂರಿನ ಹಳೆಯ ದೇವಸ್ಥಾನಕ್ಕೆ ಹೋಗೋಣವೇ? ಅಲ್ಲಿ ಯಾರೂ ಇರುವುದಿಲ್ಲ ಮತ್ತು ಅಲ್ಲಿನ ಶಾಂತ ವಾತಾವರಣದಲ್ಲಿ ಉತ್ತರಗಳು ಸ್ಪಷ್ಟವಾಗಿ ದೊರೆಯುತ್ತವೆ ಎಂದು ಅವರು ನಗುತ್ತಾ ಹೇಳಿದರು. ನಾವು ಇಬ್ಬರೂ ಒಂದು ಕಲ್ಲಿನ ಬೆಂಚ್ ಮೇಲೆ ಕುಳಿತೆವು. ವಾತಾವರಣದಲ್ಲಿ ಸ್ವಲ್ಪ ತಣ್ಣಗಿತ್ತು ಮತ್ತು ಮನಸ್ಸಿನಲ್ಲಿ ದಟ್ಟವಾದ ಮೌನ ಆವರಿಸಿತ್ತು. ವಿನಯ್, ನಾವು ಬಹಳ ಮುಂದೆ ಬಂದು ಬಿಟ್ಟಿದ್ದೇವೆ ಮತ್ತು ಈಗ ಹಿಂದಿರುಗುವ ದಾರಿ ಕಾಣುತ್ತಿಲ್ಲ. ಮಾಲತಿ ಅವರ ಕಣ್ಣು ಕಣ್ಣುಗಳಲ್ಲಿ ನೋಡಿದಳು. ಅವರು ದಣಿದಿದ್ದರು, ಆದರೆ ಅವರೊಳಗೆ ಒಂದು ಭರವಸೆ ಇನ್ನೂ ಜೀವಂತವಾಗಿತ್ತು. ನಾನು ನಿನ್ನನ್ನು ಈ ಸಂಕಟದಿಂದ ಹೊರಗೆ ಕರೆದುಕೊಂಡು ಹೋಗಲು ಬಯಸುತ್ತೇನೆ ಎಂದು ಹೇಳಿದರು. ಆಗ ನೀನು ನನ್ನೊಂದಿಗೆ ಬರುತ್ತೀಯಾ? ಮಾಲತಿಯ ಮನಸ್ಸು ಜೋರಾಗಿ ಬಡೆಯಿತು. ಇದು ಅಂತಿಮ ಪ್ರಶ್ನೆಯಾಗಿತ್ತು. ಮಾಲತಿ ಮೌನವಾದಳು. ಆಮೇಲೆ ನಿಧಾನವಾಗಿ, ವಿನಯ್, ನೀವು ನನಗೆ ಆ ಆತ್ಮೀಯತೆಯನ್ನು ನೀಡಿದ್ದೀರಿ, ಅದನ್ನು ನನ್ನ ಗಂಡನೊಂದಿಗೆ ನಾನು ಎಂದಿಗೂ ಅನುಭವಿಸಲಿಲ್ಲ. ನೀವು ನನ್ನನ್ನು ಒಬ್ಬ ವ್ಯಕ್ತಿ ವ್ಯಕ್ತಿಯಾಗಿ ಕಂಡಿದ್ದೀರಿ, ಆಸ್ತಿಯನ್ನಾಗಿ ಅಲ್ಲ. ನಾನು ಕೇವಲ ಒಂದು ಕ್ಷಣ ನಿಮ್ಮ ಜೊತೆ ಇರಲು ಬಯಸುವುದಿಲ್ಲ. ನಿಮ್ಮ ಜೊತೆ ಬರಬೇಕಾದರೆ ಎಲ್ಲವನ್ನೂ ಬಿಟ್ಟು ಬರುತ್ತೇನೆ. ನೀವು ಅಷ್ಟೆಲ್ಲ ಬಿಟ್ಟು ಬರಲು ಸಾಧ್ಯವೇ ಎಂದು ಕೇಳಿದಳು. ವಿನಯ್ ಮೌನವಾದರೂ ಅವರ ಕಣ್ಣುಗಳು ತುಂಬಿ ಬಂದವು. ಮಾಲತಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಆದರೆ ಈ ಪ್ರೀತಿ ಕೇವಲ ನಮಗೆ ಮಾತ್ರ ಅಲ್ಲ, ಇತರರಿಗೂ ನೋವುಂಟು ಮಾಡುತ್ತದೆ. ಆ ರಾತ್ರಿ ಅವರು ಯಾವುದೇ ಭರವಸೆ ನೀಡಲಿಲ್ಲ. ಕೇವಲ ಕೇವಲ ಮೌನದಲ್ಲಿ ಒಬ್ಬರಿಗೊಬ್ಬರು ವಿದಾಯ ಹೇಳಿದೆವು. ಕೆಲವೊಮ್ಮೆ ಪ್ರೀತಿಯ ಅರ್ಥ ಒಟ್ಟಿಗೆ ಇರುವುದಲ್ಲ, ಬೇರೆಯಾಗುವ ಪರಿಸ್ಥಿತಿಯಲ್ಲಿಯೂ ಒಬ್ಬರಿಗೊಬ್ಬರು ಗೌರವ ಕೊಟ್ಟು ದೂರ ಸರಿಯುವುದಾಗಿರುತ್ತದೆ. ಏಳು ತಿಂಗಳ ನಂತರ ಮಾಲತಿ ತನ್ನನ್ನು ಸರಿಪಡಿಸಿಕೊಂಡಿದ್ದಳು. ಗಂಡನೊಂದಿಗಿನ ಸಂಬಂಧ ಮತ್ತಷ್ಟು ಬೇಜವಾಬ್ದಾರಿಯಾಗಿತ್ತು. ಆದರೆ ಈಗ ಅವಳು ಒಳಗಿನಿಂದ ಸತು ಬದುಕಿರಲಿಲ್ಲ. ಡಾಕ್ಟರ್ ವಿನಯ್ ಈಗ ಒಂದು ದೊಡ್ಡ ನಗರದ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಅವರ ಹೆಸರು ಇನ್ನೂ ಜನರ ಬಾಯಲ್ಲಿತ್ತು. ಆದರೆ ಈಗ ಅವರು ಮಾಲತಿಯ ನೆನಪಿನಿಂದ ಮರೆಯಾಗಿದ್ದರು. ಕೆಲವು ಸಂಬಂಧಗಳು ಅಪೂರ್ಣವಾಗಿದ್ದರೂ ಪೂರ್ಣವಾಗುತ್ತವೆ.
ಮತ್ತು ಕೆಲವು ಪ್ರೀತಿ ಕೇವಲ ಒಂದು ನೆನಪಾಗಿ ಸಮಾಧಾನ ನೀಡುತ್ತವೆ. ಗೆಳೆಯರೇ, ಇವತ್ತಿಗೆ ಇಷ್ಟೇ. ಈ ಕತೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.